Hi friends, welcome back to Kalavathi Kumar's kitchen. ಇವತ್ತೊಂದು ಲಂಚ್ ಬಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಈಸಿಯಾಗಿ ತರಕಾರಿ ಯೂಸ್ ಮಾಡ್ಕೊಂಡು ಹೇಗೆ ಒಂದು ಶಾವಿಗೆ ಭಾತ್ ಮಾಡೋದಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸುಮಾರು ಒಂದು ಕಪ್ಪಾಗೋಷ್ಟು, ಅಂದರೆ ಒಂದು ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಸುಮಾರು ಒಂದು 100 ಗ್ರಾಮ್ ಅಷ್ಟು ಶಾವಿಗೆ ತೊಗೊಂಡಿದ್ದೀನಿ ನಾನು. MDRದು ಶಾವಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಒಂದು ಕಪ್ ಸುಮಾರು 100 ಗ್ರಾಮ್ ಅಥವಾ ಒಂದು ಬಟ್ಲಾಗಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಇದಕ್ಕೆ ತರಕಾರಿಗಳು ಬಂದು ಈರುಳ್ಳಿ, ಮೀಡಿಯಮ್ ಸೈಜಿನ ಈರುಳ್ಳಿ ಮತ್ತು ಮೀಡಿಯಮ್ ಸೈಜ್ ಕ್ಯಾರೆಟು, ಒಂದು ಅರ್ಧ ಕ್ಯಾಪ್ಸಿಕಮ್ಮು ಮತ್ತು ಒಂದು ಅರ್ಧ ನೌಕೋಲು, ಸ್ವಲ್ಪ ಕೊತ್ತಂಬರಿ, ಬೀನ್ಸ್ ಒಂದು ಮುಷ್ಟಿ ಆಗೋಷ್ಟು, ಸ್ವಲ್ಪ ಬೀನ್ಸ್ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದು ಸ್ಪೂನ್ ಬೇಕಾಗುತ್ತೆ. ಶುಂಠಿ ತುರಿದಿರೋದು ಒಂದು 1/4 ಟೀ ಸ್ಪೂನ್ ಆಗಬೇಕಾಗುತ್ತೆ. ಮತ್ತು ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಕಾಯಿ ತುರಿ ಯೂಸ್ ಮಾಡ್ತಾಯಿದ್ದೀನಿ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಅರಿಶಿನ, ಸ್ವಲ್ಪ ಆಯಿಲ್ ಬೇಕಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಹೋಳಾಗಷ್ಟು ನಿಂಬೆ ರಸ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈ ಕಪ್ಪಲ್ಲೇ ಒಂದು 3ರಿಂದ 4 ಕಪ್ ನೀರು ಎಕ್ಸ್ಟ್ರಾ ಹಾಕೊಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಈ ಕುದಿಯೋ ನೀರಿಗೆ ಒಂದು ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಈ ಕುದಿಯೋ ನೀರಿಗೆ ನಾವು ಶಾವಿಗೆ ಹಾಕಿ ನಾವು ಒಂದರಿಂದ ಒಂದು ನಿಮಿಷ ಮುಕ್ಕಾಲು ಭಾಗ ನಾವು ಬೇಯಿಸ್ಕೊಬೇಕಾಗುತ್ತೆ ಶಾವಿಗೆ ಅಷ್ಟೇ. ತುಂಬ ಹೊತ್ತು ನಾವು ಬೇಯಿಸ್ಕೊಳಕ್ಕೆ ಹೋದರೆ ಅದು ತುಂಬ ಮುದ್ದೆ ಥರ ಆಗ್ಬಿಡುತ್ತೆ, ನಮ್ಗೆ ಉದುರ್ದ್ರಿಗೆ ಬರೋದಿಲ್ಲ. ಇದು ಸ್ವಲ್ಪ ನಾವೀಗ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಬಿಡಿ ಬಿಡಿಯಾಗಿ ಬರುತ್ತೆ ನಮಗೆ, ಮತ್ತು ಕಲರ್ ಬರುತ್ತೆ. ಅದರಿಂದ ಸ್ವಲ್ಪ ನಾವು ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಸುಮ್ಮನೆ ಒಂದರಿಂದ ಒಂದು 2 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸುಮ್ಮನೆ ಮುಕ್ಕಾಲು ಭಾಗ ನಾವು ಬೇಯಿಸ್ಕೊಂಡ್ರೆ ನೋಡಿ ಇಷ್ಟಾದರೆ ನಮಗೆ ಸಾಕು. ತುಂಬ ಹೊತ್ತು ನಾವು ಬೇಯಿಸ್ಬಿಟ್ರೆ ಏನಾಗುತ್ತೆ, ಮುದ್ದೆ ಆಗಿಬಿಡ್ತದೆ. ಅದರಿಂದ ಇವಾಗ ನಾನು ಇದನ್ನು ಒಂದು ತೂತು ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಒಂದು ಓಲಿರೋ ಬಟ್ಲಿಗೆ ನಾವು ಸೇರಿಸ್ಕೊಂಬಿಡೋಣ. ಬೇಗ ಬೇಗ ಪಟ್ಟ ಪಟ್ಟ ನಾವು ಮಾಡ್ಕೊಬೋದು, ಉದುರು ಉದುರಾಗಿರೋದು. ಫ್ರೆಂಡ್ಸ್, ಇದು ಸ್ವಲ್ಪ ನೀರೆಲ್ಲ ನೀಟಾಗಿ ಇದು ಮಾಡಿದ್ದೀನಿ. ಅದರಿಂದನೇ ಸ್ವಲ್ಪ ನಾವು ನೀರು, ಸ್ವಲ್ಪ ತಣ್ಣೀರು ಸೇರಿಸ್ಕೊಂಬಿಡೋಣ. ಚೆನ್ನಾಗಿ ನಾವು ನೀರು ಸೋರೋಕ್ಕೆ ಬಿಡಬೇಕಾಗತ್ತೆ. ಸ್ವಲ್ಪ ನೀರು ಚೆನ್ನಾಗಿ ಸೋರ್ಕೊಂಡ್ಲಿ. ನೋಡಿ ಫ್ರೆಂಡ್ಸ್, ಉದುರುದ್ರಿಗೆ ನೋಡಿ ಈ ಥರ ಫುಲ್ ನೀರೆಲ್ಲ ನೀಟಾಗಿ ಸೋರ್ಕೊಬೇಕಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಈ ಥರ ಈ ಹದದಲ್ಲಾದರೆ ನಮಗೆ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊತೀನಿ. ನಿಮ್ಮ ಆಪ್ಷನ್ನು, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾದರೆ ನೀವು ಎಣ್ಣೆ ಸೇರಿಸ್ಕೊಬೋದು. ಸ್ವಲ್ಪ ತರಕಾರಿಗಳು ಹಾಕೋದ್ರಿಂದ ಸ್ವಲ್ಪ ಎಣ್ಣೆ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನಾನು ಒಂದು ಸ್ಪೂನ್ ಆಗೋಷ್ಟು ಕಡಲೆಕಾಯಿ ಬೀಜನ ನಾನು ಹುರಿದು ಎತ್ತಿಟ್ಕೊತೀನಿ. ನೀವು ಬೇಕಂದ್ರೆ ಆಪ್ಷನು, ಆದರೆ ತುಂಬ ಚೆನ್ನಾಗಿರುತ್ತೆ. ಎಂಡಲ್ಲಿ ನಾವು ಮಿಕ್ಸ್ ಮಾಡೋದ್ರಿಂದ ಬಾಯಿಗೆ ಆ ಕ್ರಿಸ್ಪಿನೆಸ್ಸು ನಿಮಗೆ ಚೆನ್ನಾಗಿ ಸಿಗುತ್ತೆ. ನೀವು ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ನಾನು ಫ್ರೈ ಮಾಡಿ ಎತ್ತಿಟ್ಕೊತೀನಿ.
ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಒಂಥರ ಲಂಚ್ ಬಾಕ್ಸ್ಗೆ ಒಂದು ಹೆಲ್ತಿ ರೆಸಿಪಿ ಇದು. ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡೋದ್ರಿಂದ ಆರಾಮಾಗಿ ಬಾಕ್ಸ್ಗೂ ನಾವು ಲಂಚ್ ಬಾಕ್ಸ್ಗೂ ಕಟ್ಬೋದು, ಆರಾಮಾಗಿ ತರಕಾರಿನೂ ಸೇರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಇವಾಗ ಇದಕ್ಕೆ ನಾನು ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಇಷ್ಟು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿ 1 ಸ್ಪೂನ್ ತೊಗೊಂಡಿದ್ದೀನಿ. ನೀವು ಖಾರ ನೋಡಿ ತೊಗೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗೋದು ಶುಂಠಿ ತುರಿದ್ರೆ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದ್ದರೆ ಒಂದು ಸ್ವಲ್ಪ ರಾ ಸ್ಮೆಲ್ ಹೋಗ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ತರಕಾರಿಗಳೆಲ್ಲ ಸೇರಿಸ್ಕೊತೀನಿ. ಬಟಾಣಿ, ಬೀನ್ಸು, ಈರುಳ್ಳಿ, ನೌಕಲು ಮತ್ತು ಇಷ್ಟನ್ನು ನಾನು ಸೇರಿಸ್ಕೊತೀನಿ. ಆದಷ್ಟು ನಾವು ಶಾವಿಗೆ ಭಾತಲ್ಲಿ ಸ್ವಲ್ಪ ತರಕಾರಿ ಜಾಸ್ತಿ ಹಾಕ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ನಮಗೆ ಹೆಲ್ತಿಯಾಗಿ ತರಕಾರಿ ಹೆಲ್ತ್ಗೆ ಒಳ್ಳೆಯದು. ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ತರಕಾರಿ ಎಲ್ಲ ಎಣ್ಣೆನಲ್ಲೇ ಬೇಯಬೇಕಾಗಿರೋದ್ರಿಂದ ಇನ್ನೊಂದು 2 ಸ್ಪೂನು ಎಣ್ಣೆ ಸೇರಿಸ್ಕೊತೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನಾನು ಈರುಳ್ಳಿ ತರಕಾರಿ ಎಲ್ಲ ಬೇಯೋದಕ್ಕೆ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಷ್ಟು ತರಕಾರಿ ಎಲ್ಲ ನೀಟಾಗಿ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈಗ ಮುಚ್ಬಿಡೋಣ, ತಟ್ಟೆ ಮುಚ್ಚೋಣ. ಈಗ ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟಾದರೂ ನಮಗೆ ಸಾಕು. ಇದಕ್ಕೆ ಚಟ್ನಿ ಒಳ್ಳೆ ಕಾಂಬಿನೇಷನು. ಇವಾಗ ಇದಕ್ಕೆ ನಾನು ಉಪ್ಪು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಸೇರಿಸಿ ಹಾಕೊಂಬಿಡೋಣ. ಯಾಕಂದರೆ ಶಾವಿಗೆಗೆ ಹಾಕೋದ್ರಿಂದ ಶಾವಿಗೆಲಿ ಬೆರೆಯಲ್ಲ. ಅದರಿಂದ ನಾನು ಆಲ್ರೆಡಿ ಸ್ವಲ್ಪ ಶಾವಿಗೆ ಹಾಕಿರೋದ್ರಿಂದ ತರಕಾರಿ ಬೇಕು ಸ್ವಲ್ಪ ಹಾಕಿದ್ದೀನಿ. ಇನ್ನೊಂದು ಅರ್ಧ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ನೀವು ಖಾರ ಉಪ್ಪು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ ಕಡಲೆಕಾಯಿ ಬೀಜ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಈಗ ನಾವು ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ರಲ್ಲ ಶಾವಿಗೆನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೇಮ್ ಹೋಟೆಲ್ ಸ್ಟೈಲಲ್ಲಿ, ಹೋಟೆಲಲ್ಲಿ ಇದೇ ಮೆಥಡಲ್ಲೇ ಮಾಡೋದು. ಅಂದರೆ ನಾವು ಶಾವಿಗೆ ಸ್ವಲ್ಪ ಉದುರುದ್ರಾಗೆ ಎರಡು ಥರನೂ ಮಾಡ್ತಾರೆ. ನೀರು ಹಾಕ್ಬಿಟ್ಟು ಉಪ್ಪಿಟ್ಟು ಥರನೂ ಮಾಡ್ತಾರೆ, ಈ ಥರನೂ ಮಾಡ್ತಾರೆ. ಇವಾಗ ಇದಕ್ಕೆ ನಾನು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಇಷ್ಟ, ಒಂದು 2 ಸ್ಪೂನ್ ಆಗಷ್ಟು ನಾನು ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ನಿಂಬೆ ರಸ ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸನ ಸೇರಿಸ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕಾಯಿ ಚಟ್ನಿಗೆ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ ಫ್ರೆಂಡ್ಸ್, ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ವೆಜಿಟೇಬಲ್ ಶಾವಿಗೆ ಉಪ್ಪಿಟ್ಟು, ಹೋಟೆಲ್ ಸ್ಟೈಲು ಶಾವಿಗೆ ಉಪ್ಪಿಟ್ಟು ಉದುರುದ್ರಾಗಿ ನೋಡಿ, ತುಂಬ ಉದುರುದ್ರಾಗಿದೆ ನೋಡಿ. ಈ ಥರ ಇದ್ದರೆ ನಮಗೆ ಸಾಕು. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಬೆಳಗ್ಗೆ ತಿಂಡಿ ಲಂಚ್ ಬಾಕ್ಸ್ ರೆಸಿಪಿ ಮತ್ತು ಬಾಕ್ಸ್ಗೂ ಆಗುತ್ತೆ. ಯಾವಾಗ ಎನಿ ಟೈಮ್ ಮಾಡ್ಕೊಬೋದು. ಬಿಸಿ ಬಿಸಿ ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ಹೋಟ್ಲಲ್ಲಿ ಯಾವ ರೀತಿ ಯಾವ ಮೆಥಡಲ್ಲಿ ಮಾಡ್ತಾರೋ ಆ ಮೆಥಡಲ್ಲಿ ನಿಮಗೆ ನಾನು ಮಾಡಿ ತೋರಿಸಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.